ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my new vlog. ನಾನು ನಿಮ್ಮ ಪ್ರೀತಿಯ ಮಂಜುಳಾ. ಇವತ್ತು Sunday vlog ಮಾಡೋಣ ಅಂದ್ಬಿಟ್ಟು ಬೆಳಗ್ಗೆ ಒಂಬತ್ತು ಗಂಟೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಹಸ್ಬೆಂಡು ಪೂಜೆ ಮಾಡ್ತಾಯಿದ್ರು, ಸೊ ಅಲ್ಲಿಂದಾನೇ ವೀಡಿಯೋ ಸ್ಟಾರ್ಟ್ ಮಾಡೋಣ ಅಂದ್ಬಿಟ್ಟು ಮಾಡಿದ್ದೀನಿ.
ಬನ್ನಿ, ಇವತ್ತಿನ ದಿವಸ ಹೇಗಿರುತ್ತೆ ಏನು ಅನ್ನೋದನ್ನು ನೋಡೋಣ. ಮತ್ತು ನನಗೆ ಇಂಟ್ರೊಡಕ್ಷನ್ ವೀಡಿಯೋ ಮಾಡೋಕ್ಕೆ ಟೈಮ್ ಸಿಕ್ಕಿಲ್ಲ ಅಂದ್ಬಿಟ್ಟು ವಾಯ್ಸ್ ಓವರ್ನೇ ಕೊಟ್ಟಿದ್ದೀನಿ.
ಸಂಡೇ ಅಂತೂ ಹೆಂಗೆ ಹೋಗುತ್ತೆ ಅಂತಲೇ ಗೊತ್ತಾಗಲ್ಲ. ಹಸ್ಬೆಂಡು ಬೈಕ್ ಕ್ಲೀನ್ ಮಾಡ್ತಾಯಿದ್ರು. ನಾನು ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ದೀನಿ, ಬೈಕನ್ನು ತುಂಬ ಚೆನ್ನಾಗಿ ನೋಡ್ಕೋತಾರೆ, ತುಂಬ ಕ್ಲೀನಾಗಿ ಇಡ್ತಾರೆ ಅಂತ ಅಂದ್ಬಿಟ್ಟು. ಸೊ ಪಾಪುನೂ ರೆಡಿ ಮಾಡಿಕೊಂಡು ನಾನೂ ರೆಡಿ ಆಗಿಬಿಟ್ಟು ಬಂದು ಮಾರ್ಕೆಟ್ಗೆ ಹೋಗೋದಕ್ಕೆ ರೆಡಿ ಆಗಿದ್ವಿ. ಅವ್ರು ಬೈಕ್ ಕ್ಲೀನ್ ಮಾಡೋವರೆಗೂ ನಾವು ಆ ಕಡೆ ನಿಂತ್ಕೊಂಡಿದ್ವಿ ಸೈಡಲ್ಲಿ, ಪಾಪು ಮತ್ತು ನಾನು. ಪಾಪು ಆಟೋದಲ್ಲಿ ಕೂರಿಸ್ಬಿಟ್ಟು ಆಟ ಆಡಿಸ್ತಾ ಇದ್ದೆ, ಸ್ವಲ್ಪ ಬಿಸಿಲಿತ್ತು ಅಂತ ಅಂದ್ಬಿಟ್ಟು. ಎವ್ರಿ ಟೈಮ್ ಪಾಪು ಬೈಕಲ್ಲಿ ಹೋಗ್ಬೇಕಾದ್ರೆ ಹಾರ್ನ್ ಮಾಡೋದು, ಇಲ್ಲ ಅಂದರೆ ಆಕ್ಸಲೇಟರ್ ಹಿಡಿದ್ಬಿಟ್ಟು ಬೂಮ್ ಬೂಮ್ ಮಾಡೋದು, ಆ ಥರ ಎಲ್ಲ ಮಾಡ್ತಾ ಇರ್ತಾಳೆ. ಸೊ ಅದನ್ನು ನಾನು ವೀಡಿಯೋ ಕ್ಯಾಪ್ಚರ್ ಮಾಡ್ಕೊಂಡಿದ್ದೆ. ಬರೀ ಹಾರ್ನ್ ಹೊಡೆದಿದ್ದೆ ಹೊಡೆದಿದ್ದು ಹೊಡೆದಿದ್ದೆ ಹೊಡೆದಿದ್ದು. ಬೈಕಲ್ಲಿ ಮುಂದೆ ಹೋಗೋರೆಲ್ಲ ತಿರ್ಗಿ ನೋಡ್ತಾ ಇರ್ತಾರೆ, ಏನಕ್ಕೆ ಇಷ್ಟೊಂದು ಹಾರ್ನ್ ಮಾಡ್ತಾರೆ ಇವರು ಅಂತ ಅಂದ್ಬಿಟ್ಟು ಅಷ್ಟು ಹಾರ್ನ್ ಮಾಡ್ತಾಳೆ.
ಈ ವಿಡಿಯೋ ಕ್ಲಿಪ್ಪಿಂಗ್ ಬಂದು ನಾನು ಸ್ಯಾಟರ್ಡೇ ಆಫೀಸ್ಗೆ ಹೋಗ್ಬೇಕಾದ್ರೆ ಹಸ್ಬೆಂಡ್ ನನ್ನ ಡ್ರಾಪ್ ಮಾಡಿ ಹೋಗ್ತಾರೆ. ಸೊ ಆವಾಗ ತೆಗೆದಿದ್ದೆ. ಅವಳೇನೆ ಹ್ಯಾಂಡಲ್ನ ಮೂವ್ ಮಾಡ್ತಾಯಿದ್ಲು, ಅವಳೇ ಬೈಕ್ ಡ್ರೈವ್ ಮಾಡೋ ಥರ. ಅವಳೇ ಏನು ಡ್ರೈವ್ ಮಾಡ್ತಾ ಇರಲಿಲ್ಲ, ಜಸ್ಟ್ ಹಾಗೇನೆ ಡ್ರೈವ್ ಮಾಡೋ ಥರ ಮೂಮೆಂಟ್ಸ್ ಮಾಡ್ತಾಯಿದ್ಲು ಅಷ್ಟೇ.
ಹಸ್ಬೆಂಡು ಬೈಕ್ ಪಾರ್ಕ್ ಮಾಡೋದಕ್ಕೆ ಅಂತ ಹೋಗಿದ್ರು, ಒಂದು ಟೂ ಮಿನಿಟ್ಸ್ ಹೋಗಿದ್ರು. ಬೈಕ್ ಹಚ್ಚೋಕ್ಕೂ ಜಾಗ ಇರಲಿಲ್ಲ, ಅಷ್ಟು ರಶ್ ಇತ್ತು ಡಿ ಮಾರ್ಟಲ್ಲಿ. ಹಸ್ಬೆಂಡ್ ಬರೋವರೆಗೂ ವೀಡಿಯೋ ಮಾಡೋಣ ಅಂದ್ಬಿಟ್ಟು ವೀಡಿಯೋ ಮಾಡ್ತಾ ಇದ್ದೆ ಮಾತಾಡಿಕೊಂಡು. ಬಟ್ ನನ್ನ ವಾಯ್ಸ್ ಕ್ಲಿಯರಾಗಿ ಕೇಳಿಸ್ತಾ ಇರಲಿಲ್ಲ, ತುಂಬ ಡಿಸ್ಟರ್ಬೆನ್ಸ್ ಇತ್ತು. ಹಾಗಾಗಿ ನಾನು ಮತ್ತೆ ವಾಯ್ಸ್ ಓವರ್ನ ಕೊಡ್ತಾ ಇದ್ದೀನಿ. ವಾಪಸ್ ಮನೆಗೆ ಬಂದ್ವಿ ಡಿ ಮಾರ್ಟಿಂದ. ಮ್ಯಾಂಗೋನ ಫ್ರೆಶ್ ಆಗಿ ಇವಾಗ ಹಚ್ತಾಯಿದ್ರು, ಸೊ ಮ್ಯಾಂಗೋ ತೊಗೊಂಡ್ಬಿಟ್ಟು ಬಂದ್ವಿ. ಡಿ ಮಾರ್ಟಲ್ಲಿ ಏನೇನು ತೊಗೊಂಡ್ವಿ ಅಂದರೆ ಕಂಫರ್ಟು ಮತ್ತು ಬಿಸ್ಕೆಟು ಮತ್ತು ಪರೋಟ ತೊಗೊಂಡಿದ್ದೆ. ತುಂಬ ದಿವಸ ಆಗಿತ್ತು ಪರೋಟ ತಿಂದ್ಬಿಟ್ಟು, ಪರೋಟ ತೊಗೊಳ್ಳೋಣ ಅಂದ್ಬಿಟ್ಟು ತೊಗೊಂಡಿದ್ದೆ. ಮತ್ತು ಶ್ರೀಖಂಡ್ ಅಂತ ಬರುತ್ತೆ, ಸೊ ಅದು ಪಾಪುಗೆ ಚಪಾತಿ ಮತ್ತು ರೊಟ್ಟಿನಲ್ಲಿ ಹಚ್ಚಿದ್ರೆ ಚೆನ್ನಾಗಿರುತ್ತೆ, ತಿನ್ಕೊಂಡು ಓಡಾಡ್ತಾಳೆ ಅಂದ್ಬಿಟ್ಟು ಅದು ತೊಗೊಂಡಿದ್ದೆ. ಮತ್ತು ಹಾಲು, ಮೊಸರು, ಕಾಳುಗಳು. ನಾನು ತೊಗೊಂಡಿದ್ದು ದೊಡ್ಡ ಹಾಲು, ಅದು ತುಂಬ ಚೆನ್ನಾಗಿ ಬರುತ್ತೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ಅದು ಒಂದ್ಸರಿ ಟ್ರೈ ಮಾಡೋಣ ಅಂದ್ಬಿಟ್ಟು ತೊಗೊಂಡಿದ್ದೆ. ಮತ್ತು ಸಾಂಬಾರು ಪೌಡರ್ ತೊಗೊಂಡಿದ್ದೆ.
ಟ್ವೆಂಟಿ ಫೈವ್ ಕೆ ಜಿದು ಅಕ್ಕಿ
ಚೀಲ ತೊಗೊಂಡಿತ್ತು. ಆ್ಯಂಡ್ ಸೋಪ್ಗಳನ್ನ ತೊಗೊಂಡಿದ್ದೆ, ಬಟ್ಟೆ ಸೋಪು. ಆ್ಯಂಡ್ ರಾಗಿ ಹಿಟ್ಟು, ರೊಟ್ಟಿ ಮಾಡೋದಕ್ಕೆ ಮತ್ತು ಮುದ್ದೆ ಮಾಡೋದಕ್ಕೆ ಅಂದ್ಬಿಟ್ಟು ರಾಗಿ ಹಿಟ್ಟು ತೊಗೊಂಡಿದ್ದೆ.
ನನಗೆ ರಾಗಿ ಹಿಟ್ಟಿಂದು ರೊಟ್ಟಿ ಮತ್ತು ಮುದ್ದೆ ತುಂಬ ಇಷ್ಟ ಆಗುತ್ತೆ. ತೊಗರಿಬೇಳೆ ಸಾಂಬಾರು ಇಲ್ಲ ಸೊಪ್ಪು ಸಾಂಬಾರು ಮಾಡಿದ್ರೆ ಕಾಂಬಿನೇಷನ್ ಅಂತೂ ತುಂಬಾ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ನಾನು ರಾಗಿ ಹಿಟ್ಟನ್ನು ತೊಗೊಂಡು ಬಂದಿದ್ದೆ. ಆ್ಯಂಡ್ ತುಂಬ ದಿವಸ ಕೂಡ ಆಗಿತ್ತು ನಾನು
ರಾಗಿ ರೊಟ್ಟಿ, ರಾಗಿ ಮುದ್ದೆ ಮತ್ತು ಇದರಲ್ಲಿ ದೋಸೆನೂ ತುಂಬ ಚೆನ್ನಾಗಿ ಬರುತ್ತೆ. ಆ್ಯಂಡ್ ಆ ಗಂಜಿ ಕೂಡ ಮಾಡ್ಕೊಂಡು ಕುಡಿದ್ರೆ ಚೆನ್ನಾಗಿರುತ್ತೆ, ಮಜ್ಜಿಗೆ ಎಲ್ಲ ಹಾಕ್ಕೊಂಡು.
ಸೊ ಹಾಗಾಗಿ ನಾನು ರಾಗಿ ಹಿಟ್ಟು ತೊಗೊಂಡು ಬಂದೆ. ಡಿಮಾರ್ಟಿಂದ ತೊಗೊಂಡು ಬಂದಿರೋ ರೇಷನ್ ಎಲ್ಲನೂ ನೀಟಾಗಿ ಜೋಡಿಸ್ಕೊಂಡು ನಾನು ಅಡುಗೆ ಮಾಡಬೇಕು ಅಂದ್ಬಿಟ್ಟು ರೆಡಿ ಮಾಡ್ಕೊಳ್ತಾ ಇದ್ದೆ. ಬೆಳಗ್ಗೆ ಬರೀ ತಿಂಡಿ ಅಷ್ಟೇ ಮಾಡಿದ್ದೆ, ಅಡುಗೆ ಏನು ಮಾಡಿರಲಿಲ್ಲ. ಸೊ ಇವಾಗ ರಾಗಿ ಹಿಟ್ಟು ತೊಗೊಂಡು ಬಂದಿದ್ದೆ ಅಲ್ಲ, ಸೊ ರಾಗಿ ರೊಟ್ಟಿ ಅಥವಾ ಮುದ್ದೆ ಮಾಡೋಣ ಅಂದ್ಬಿಟ್ಟು ನಾನು ರೆಡಿ ಮಾಡ್ಕೊಳ್ತಾ ಇದ್ದೆ. ಹಸ್ಬೆಂಡು ಅಕ್ಕ ಪಕ್ಕ ಮನೆಯವರು ಹುಡುಗರ ಜೊತೆಗೆ ಕ್ಯಾರಮ್ ಆಡ್ತಾಯಿದ್ರು. ನಾನು ಬರೋವರೆಗೂ ಇರಿ, ನಾನು ಆಟ ಆಡಬೇಕು ಅಂತ ಹೇಳ್ತಾ ಇದ್ದೆ. ಹಸ್ಬೆಂಡು ಹೇಳ್ತಾ ಇದ್ದರು, ನೀನು ಮೊದಲು ಅಡುಗೆ ಮಾಡು ಆಮೇಲೆ ಆಟ ಆಡುವಂತೆ ಅಂತ ರೇಗಿಸ್ತಾ ಇದ್ದರು ನನಗೆ. ನಾನು ಅಡುಗೆ ಎಲ್ಲ ಮಾಡಿಬಿಟ್ಟು ಕಿಚನೆಲ್ಲ ಕ್ಲೀನ್ ಮಾಡಿಕೊಂಡು ಊಟ ಎಲ್ಲ ಮಾಡೋ ಅಷ್ಟರಲ್ಲಿ ಅವರಿಗೆ ಕೇರಮ್ ಆಡಿ ಆಡಿ ಸಾಕಾಗೋಗಿರುತ್ತೆ. ಸೊ ಯಾರೂ ಬರೋದೇ ಇಲ್ಲ ಅವಾಗ ನನ್ನ ಜೊತೆಗೆ ಆಟ ಆಡೋಕ್ಕೆ ಅಂದ್ಬಿಟ್ಟು ನಾನು ಬರೋವರೆಗೂ ಆಟ ಆಡಬೇಡಿ ಅಂತ ಹೇಳ್ತಾ ಇದ್ದೆ. ಅದಕ್ಕೆ ಹಸ್ಬೆಂಡು ಫಸ್ಟು ಅಡುಗೆ ಮಾಡ್ಕೊ ನೀನು ಅಂತ ನಂಗೆ ರೇಗಿಸ್ತಾ ಇದ್ರು. ಟೈಮ್ ಆಗುತ್ತೆ ನಾನು ಆಟ ಆಡ್ಕೊಂಡು ಕೂತ್ಕೊಂಡ್ರೆ ಅಂದ್ಬಿಟ್ಟು ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ನಾನು ಪಲ್ಯ ಮಾಡ್ತಾಯಿದ್ದೆ, ಮಿಕ್ಸ್ ಪಲ್ಯ, ತರಕಾರಿ ಎಲ್ಲನೂ ಮಿಕ್ಸ್ ಮಾಡಿ, ಕ್ಯಾರೆಟು, ಬೀನ್ಸು, ಆಲೂ, ಈರುಳ್ಳಿ, ಟೊಮೆಟೊ ಮತ್ತು ಹಸಿ ಬಟಾಣಿ, ಅದಾದಮೇಲೆ ಪನ್ನೀರು ತೊಗೊಂಡು ಬಂದಿದ್ದೆ. ಸೊ ಪನ್ನೀರು ಎಲ್ಲನೂ ಮಿಕ್ಸ್ ಮಾಡಿ ಪಲ್ಯ ಮಾಡೋಣ ಅಂತ ರೆಡಿ ಮಾಡಿದೆ. ಸೊ ಇವಾಗೆಲ್ಲನೂ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಮಿಕ್ಸ್ ಪಲ್ಯ ಮಾಡಿದ್ರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಇದಕ್ಕೆ ನಾನು ಒಂದು ಟೊಮೆಟೊ ಮತ್ತು ಒಂದು ಈರುಳ್ಳಿ ಮೀಡಿಯಮ್ ಸೈಜ್ದೇ ತೊಗೊಂಡಿರ್ತೀನಿ. ಸೊ ತೊಗೊಂಡ್ಬಿಟ್ಟು ಒಂಚೂರು ಎಣ್ಣೆಯಲ್ಲಿ ಅದನ್ನು ಫ್ರೈ ಮಾಡ್ಕೊಳ್ತೀನಿ. ಈರುಳ್ಳಿ ಮತ್ತು ಟೊಮೆಟೊನ ಫ್ರೈ ಮಾಡಿಕೊಂಡು ಒಂದು ಮಿಕ್ಸಿ ಜಾರಿಗೆ ಬಿಳಿ ಎಳ್ಳು, ಹಸಿ ಶುಂಠಿ ಮತ್ತು ಬೆಳ್ಳುಳ್ಳಿ, ಕರಿಬೇವು, ಕೊತ್ತಂಬರಿ, ಆಮೇಲೆ ತೆಂಗಿನಕಾಯಿನ ಚಿಕ್ಕದಾಗಿ ಕಟ್ ಮಾಡಿಬಿಟ್ಟು ಹಾಕಿರ್ತೀನಿ. ಸೊ ಅದನ್ನು ಹಾಕಿಬಿಟ್ಟು ಮಿಕ್ಸಿ ಮಾಡ್ಕೊಳ್ತೀನಿ. ಅದು ಮಸಾಲೆ ರೆಡಿ ಮಾಡ್ಕೊಳ್ತೀನಿ. ಅದನ್ನ ಹಾಕಿದ್ರೆ ಇನ್ನೂ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಈ ಥರ ಮಿಕ್ಸ್ ಪಲ್ಯ ಮಾಡಿದಾಗ. ಬೇರೆ ಪಲ್ಯ ಮಾಡಿದಾಗ್ಲೂ ಟೇಸ್ಟ್ ಬರುತ್ತೆ. ಮತ್ತು ಇದಕ್ಕೆ ಮೊಳಕೆ ಕಟ್ಟಿರೋ ಕಾಳುಗಳನ್ನ ಹಾಕ್ಕೊಳ್ತಾ ಇದ್ದೀನಿ. ನಾನು ಸ್ವಲ್ಪನೇ ಮಿಕ್ಕಿತ್ತು, ಸೊ ಅದನ್ನು ಹಾಕ್ತಾಯಿದ್ದೀನಿ. ಹಾಕಬೇಕಂತೇನೂ ಇಲ್ಲ, ಇದನ್ನು ಪಲ್ಯ ಮಾಡಬೇಕು ಅಂತ ನಾನೇನು ಮಾಡಿರಲಿಲ್ಲ. ಸ್ವಲ್ಪ ಕಾಳುಗಳು ಉಳಿದಿತ್ತು, ಅದು ಪಲ್ಯ ಮಾಡಿದ್ರೂ ನನಗೂ ಹಸ್ಬೆಂಡ್ಗೂ ಇಬ್ರಿಗೂ ಸಾಕಾಗ್ತಾ ಇರಲಿಲ್ಲ ಅಂದ್ಬಿಟ್ಟು ಅದನ್ನು ಕೂಡ ಮಿಕ್ಸ್ ಮಾಡಿಬಿಟ್ಟು ಪಲ್ಯ ಮಾಡಿದೆ.
ಎಲ್ಲ ಕ್ಲೀನ್ ಆಯಿತು? ಇನ್ನೂ ಆಗಿಲ್ಲ? ಆಗಿಲ್ಲ, ಇನ್ನೂ ಕ್ಲೀನ್ ಆಗಿಲ್ಲ? ಸರಿ, ಒಂದೇ ಕಡೆ ಒರೆಸೋದು ಅದನ್ನ, ಒಂದೇ ಕಡೆ ಒಂದೇ ಕಡೆ ಒರೆಸೋದು. ಕ್ಲೀನ್ ಆಯಿತು, ಕ್ಲೀನ್ ಆಯಿತು. ಸೂಪರ್ ಸೂಪರ್ ಅನ್ನ.
ಚಿನ್ನಿ ಇಲ್ಲಿ ಗೊಸ್ಸು, ಇಲ್ಲಿ ಗೊಸ್ಸು. ಹಾ, ಈ ಕಡೆ ಇದಕ್ಕೆ ಒರ್ಸು. ಅಯ್ಯೋ ಅಯ್ಯ ಅವ್ವ.
ಹೀಗೆ ಕ್ಲೀನ್ ಮಾಡೋದು ಚಿನ್ನಿ, ಹೀಗೆ ಕ್ಲೀನ್ ಮಾಡೋದು. Very good. Aaru is a good girl. ಅಡುಗೆ ಎಲ್ಲ ಮಾಡಿಬಿಟ್ಟು ನಾನು ಮನೆಯೆಲ್ಲ ಕ್ಲೀನ್ ಮಾಡೋಣ ಅಂದ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ತಾಯಿದ್ದೆ. ಫ್ರಿಜ್ಜು ಮತ್ತು ಟೇಬಲ್ಸ್ ಎಲ್ಲ ಕ್ಲೀನ್ ಮಾಡ್ತಾಯಿದ್ರೆ ಅವಳು ಕ್ಲೀನ್ ಮಾಡ್ತಾಯಿದ್ಲು ನನ್ನ ಜೊತೆಗೆ ಒಂದು ಬಟ್ಟೆ ತೊಗೊಂಡ್ಬಿಟ್ಟು. ನಾನು ಏನೇ ಕೆಲಸ ಮಾಡ್ತಾಯಿದ್ರು ಅವಳು ಬಂದು ನನ್ನ ಜೊತೆಗೆ ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ನಾನು ಫ್ರಿಜ್ಜು ಮತ್ತು ಟೇಬಲ್ಸ್ ಎಲ್ಲ ಕ್ಲೀನ್ ಮಾಡ್ತಾಯಿದ್ರೆ ಅವಳೂ ಒಂದು ಬಟ್ಟೆ ತೊಗೊಂಡ್ಬಿಟ್ಟು ಕ್ಲೀನ್ ಮಾಡೋದಕ್ಕೆ ಬಂದುಬಿಡ್ತಾಳೆ. ಬಟ್ಟೆ ಸಿಕ್ಕಿಲ್ಲ ಅಂತ ಅಂದರೆ ನನ್ನನ್ನು ಕರೆದ್ಬಿಟ್ಟು ಬಟ್ಟೆ ಕೊಡು ಕೊಡು ಅಂತ ಹೇಳ್ತಾ ಇರ್ತಾಳೆ. ಮಾತಾಡಲ್ಲ, ಬಟ್ ಸನ್ನೆ ಮಾಡಿ ತೋರಿಸ್ತಾ ಇರ್ತಾಳೆ. ಅಡುಗೆ ಮಾಡಬೇಕಾದ್ರೆ ಎಲ್ಲ ಚಪಾತಿ ಮತ್ತು ರೊಟ್ಟಿ ಎಲ್ಲ ಮಾಡ್ತಾ ಇರ್ತೀನಿ, ಹಿಟ್ಟು ಕೊಡು ಕೊಡು ಅಂತ ಹೇಳ್ತಾ ಇರ್ತಾಳೆ. ಬೇರೆ ಯಾವ ವಸ್ತು ಕೊಟ್ರು ತಗೊಳ್ಳಲ್ಲ, ಹಿಟ್ಟಿಗೇನೆ ಕೈ ಮಾಡ್ತಾ ಇರ್ತಾಳೆ ಸನ್ನೆ ಮಾಡಿ ಅವಳಿಗೆ ಏನು ಬೇಕು ಅದೆಲ್ಲನೂ. ಸೊಪ್ಪುಗಳನ್ನೆಲ್ಲ ಕ್ಲೀನ್ ಮಾಡಬೇಕಾದ್ರಂತೂ ತುಂಬಾ ಕಾಟ ಕೊಡ್ತಾಳೆ. ಸೊಪ್ಪುಗಳನ್ನೆಲ್ಲ ಚೆಲ್ಬಿಡೋದು, ಅದು ಮಣ್ಣು ಇರುತ್ತಲ್ವ ಅದರಲ್ಲೆಲ್ಲ, ಚೀ ಯಾಕಂತ ಸೊಪ್ಪು ಚೆಲ್ಲಕ್ಕೇ ಹೋಗ್ಬಿಡ್ತಾಳೆ ಆಚೆ ಕಡೆ. ಸೊ ಸೊಪ್ಪು ಕ್ಲೀನ್ ಮಾಡಬೇಕಾದ್ರಂತೂ ತುಂಬಾ ಕಾಟ ಕೊಡ್ತಾಳೆ, ಅದು ಗಲೀಜಿದೆ ಅಂತ ಅಂದ್ಬಿಟ್ಟು ಅದರಲ್ಲೆಲ್ಲ ಮಣ್ಣಿರುತ್ತಲ್ಲ ಅಂತ. ನಾನು ಸಂಡೇ ಒಂದು ದಿವಸ ಮೊದಲು ಹಸ್ಬೆಂಡ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೆ, ಸಂಡೇ ಯಾವಾಗ ಬರುತ್ತೋ ಅಂತ. ಸಂಡೇ ಆಫೀಸ್ ರಜೆ ಇರುತ್ತಲ್ವ, ಸೊ ಮನೆಯಲ್ಲಿ ಅಕ್ಕಪಕ್ಕದ ಮನೆ ಹುಡುಗರು ಮತ್ತು ಹಸ್ಬೆಂಡು, ನಾನು, ಮಗಳು ಎಲ್ಲ ಕೇರಮ್ ಆಡ್ತಾ ಇರ್ತೀವಿ, ಇಲ್ಲಾಂದರೆ ಬೇರೆ ಏನಾದರೂ ಆಟ ಆಡ್ಕೊಂಡು ಟೈಮ್ ಪಾಸ್ ಮಾಡ್ತೀವಿ. ಸೊ ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದ್ದೆ. ಇವಾಗ ಫಾರ್ ಅ ಚೇಂಜ್ ನಾನು ನನಗೂ ಯಾವಾಗ ಸಂಡೇ ಬರುತ್ತೋ, ಯಾವಾಗ ಟೈಮ್ ಸ್ಪೆಂಡ್ ಮಾಡ್ತೀನೋ ಅಂತ ಅನಿಸ್ತಾ ಇರುತ್ತೆ. ಇವಾಗ ಆಫೀಸ್ಗೆ ಹೋಗ್ತಾ ಇದ್ದೀನಲ್ಲ, ಸೊ ಸಂಡೇ ಯಾವಾಗ ಬರುತ್ತೋ ಅಂತ ವೆಯ್ಟ್ ಮಾಡ್ತಾ ಇರ್ತೀನಿ. ಇವಾಗ ನಾವು ಆಟ ಆಡಬೇಕಾದ್ರೂ ಬಂದುಬಿಟ್ಟು ಎಲ್ಲ ಹಾಳು ಮಾಡಿಬಿಡ್ತಾಳೆ, ನಮ್ಗೆ ಆಟ ಆಡೋದಕ್ಕೂ ಬಿಡಲ್ಲ. ಅವಳಿಗೆ ಏನೋ ಒಂದು ಕೊಟ್ಟು ಆಟ ಆಡಿಸಿದ್ರು ಆಟ ಆಡಲ್ಲ. ಫಸ್ಟ್ ಆಫ್ ಆಲ್ ಅವಳು ಯಾವ ಆಟದ ಸಾಮಾನು ಜೊತೆನೂ ಆಟ ಆಡಲ್ಲ. ಅವಳಿಗೆ ಬರೀ ಮಾತಾಡೋದು, ಡಾನ್ಸ್ ಮಾಡೋದು, ಆಚೆ ಕಡೆ ಸುತ್ತಾಡ್ಸೋದು, ಇದು ಅಷ್ಟು ಬಿಟ್ಟರೆ ಅವಳಿಗೆ ಆಟ ಸಾಮಾನು ಜೊತೆ ಆಟ ಆಡಬೇಕು ಆ ಥರದ್ದು ಏನೇನೂ ಇಲ್ಲ. ಅದಕ್ಕೆ ನಾನು ಇವಾಗ ಇತ್ತೀಚೆಗಂತೂ ಅವಳಿಗೆ ಆಟ ಸಾಮಾನು ತಗೊಳ್ಳೋದನ್ನೇ ಬಿಟ್ಬಿಟ್ಟಿದ್ದೀನಿ. ಆಟ ಸಾಮಾನು ಜಾಸ್ತಿ ಅವಳಿಗೆ ನಾನು ತಗೊಳ್ಳೋದು ಇಲ್ಲ. ಕೇರಮ್ ಹಿಂಗೆ ಆಡೋದು ಚಿನ್ನಿ, ಚಿನ್ನಿ ಕೇರಮ್ ಹಿಂಗೆ ಆಡೋದು. ಹ್ಞೂ
ಮೊಬೈಲ್ ಬರ್ತಿತ್ತು.
ಸಾಯಂಕಾಲ ಮಾರ್ಕೆಟ್ಗೆ ಹೋಗ್ಬಿಟ್ಟು ತರಕಾರಿ ತೊಗೊಂಡು ಬರೋಣ ಅಂದ್ಬಿಟ್ಟು ರೆಡಿಯಾಗಿ ಹೊರಟಿದ್ವಿ. ಮೆಟ್ಲು ಇಳಿಬೇಕಾದ್ರಂತೂ ಅವಳು ಎತ್ಕೊಂಡ್ರೂ ಒಂದು ಕುತ್ಕೊಳ್ಳೋದೇ ಇಲ್ಲ, ತಾನೇ ಕೆಳಗಡೆ ಇಳಿತಾ ಇರ್ತಾಳೆ. ಸೊ ಮತ್ತೆ ನಾವು ಕೈ ಹಿಡ್ಕೊಂಡು ಮೆಟ್ಲು ಇಳಿಸ್ಕೊಂಡು ನಿಧಾನಕ್ಕೆ ಹೋಗ್ತಾ ಇರ್ತೀವಿ. ಮೆಟ್ಲುಗಳನ್ನ ಇಳಿಯೋದು ಮತ್ತು ಹತ್ತೋದು ಅಂದರೆ ಅವಳಿಗೆ ತುಂಬಾ ಇಷ್ಟ. ಸೊ ಹಾಗಾಗಿ ತಾನೇ ಇಳಿತೀನಿ ಅಂತ ಹಠ ಮಾಡ್ತಾಳೆ.
ಮಾರ್ಕೆಟ್ಗೆ ಹೋಗಿ ವಾಪಸ್ ಮನೆಗೆ ಬಂದಮೇಲೆ ಮಳೆ ಸ್ಟಾರ್ಟ್ ಆಯಿತು. ಸೊ ಮಳೇಲಿ ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇದ್ಲು ಅಂತ ಅಂದರೆ.
Cherry, look at me. Cherry, Cherry, ಏ ಚೆರಿ, ಇಲ್ಲಿ ನೋಡಿ ಇಲ್ಲಿ.
ಹೋಪ್ ಈ ವಿಡಿಯೋನ ಎಲ್ಲರೂ ಎಂಜಾಯ್ ಮಾಡಿರ್ತೀರಾ ಅಂತ ಅಂದ್ಕೊಳ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್, ಕಮೆಂಟ್, ಶೇರ್ನ ಮಾಡಿ. ಆ್ಯಂಡ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ಹೊಸ ವ್ಲಾಗ್ ಜೊತೆಗೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ thank you so much for watching this video. Love you all. Bye bye.